ಸರಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಮತ್ತು ನೀವೆಲ್ಲರೂ success ಆಗಲೇಬೇಕಲ್ಲ. ಮತ್ತೆ ಇಲ್ಲಿ ಕೋಚಿಂಗು ಅಥವಾ ಏನೋ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಹೇಳ್ತಾರೆ ಅಂದಮೇಲೆ ಎಲ್ಲರೂ ಬಂದಿದ್ದೀರಿ, ಮತ್ತೆ ಎಲ್ಲರೂ success ಆಗಲೇಬೇಕಲ್ಲ. ಆದರೂ ನೀವು ನಾವು success ಆಗ್ತಾ ಇಲ್ಲ. ಯಾಕೆ? ಬಡತನದ ಕಾರಣಕ್ಕೆ success ಬರುತ್ತಾ ಬರಲ್ವಾ? ಬಡತನ ರೀಸನ್ನಾ? Yes, no. Kannada medium no reason. ನಮ್ಮ ಹಳ್ಳಿ ನೋ ರೀಸನ್. ಪೋಷಕರು ನೋ. ಟೀಚರ್ಸ್ ಇರ್ಬೋದು. ಯಾಕೋ ಟೀಚರ್ಸ್ ಅಂದ್ರೆ ಸುಮ್ಮನಿದ್ದೀರಿ, ಎಸ್ ಅನ್ನೋನಾ? ಟೀಚರ್ ಸರಿ ಇಲ್ಲ ಅಂದ್ರೆ ನಂಬ್ತಿರೋ ಬಿಡ್ತಿರೋ. ಅಮೇರಿಕನ್ ಒಬ್ಬ ಎಕನಾಮಿಸ್ಟ್ ಹೇಳ್ತಾನೆ, ವೇರ್ is A economist ಹೇಳೋದು, good teacher there might be bad student ಅಂತ ನಾನು. Where is a bad teacher there should be good student ಅಂತ ಹೇಳ್ತಾನೆ. ಯಾಕಿದು? ಕೆಟ್ಟ ಟೀಚರ್ ಇದ್ದ ಕಡೆ ಒಳ್ಳೆ ಹುಡುಗರು ಇರ್ತಾರೆ ಅಂತಾರವರು. ಅಂದ್ರೆ ಮೇಷ್ಟ್ರು ಪಾಠ ಮಾಡಲ್ಲ ಬಿಡೋ ಅಂತೇಳಿ ಹುಡುಗರು ಏನ್ ಮಾಡ್ತಾರೆ, ಅವರೇ ಓದಕ್ ಸ್ಟಾರ್ಟ್ ಮಾಡ್ತಾರೆ. ಓದಿ ಓದಿ ಸೆಲ್ಫ್ ಲರ್ನಿಂಗ್ ಕಲ್ತ್ಕೋತಾರೆ. ಮೇಷ್ಟ್ರೆ ಎಲ್ಲ ಕಲಿಸ್ತಾರೆ ಬಿಡು ಅಂತ ನೀವು ಬುದ್ಧಿವಂತ ಮೇಷ್ಟ್ರು ಇರ್ತಾರೆ ಇಟ್ಕೊಳ್ರಿ. ನೀವೆಲ್ಲ ಅವರೇ ಹೇಳಿದ್ದು ಬರ್ಕೊಂಡು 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 ಅವ್ರು ಹೇಳಿದ್ದನ್ನೇ ಎಕ್ಸಾಮ್ ಬರೆಯಕ್ ಹೋಗ್ತೀರಾ, ಹಾಳಾಗಿ ಹೋಗ್ಬಿಡ್ತೀರಾ. ಸ್ವಂತ ಬುದ್ಧಿ ಬೇಕು ಅಂತ ಹೇಳೋದವನು. ಸ್ವಂತ ಬುದ್ಧಿ ಬೇಕು ಅಂದ್ರೆ ಕೆಟ್ಟ ಟೀಚರ್ ಇದ್ದ ಕಡೆ ಒಳ್ಳೆ ಮಕ್ಕಳು ಹುಟ್ಕೊಂಡ್ಬಿಡ್ತಾರೆ ಅಂತ. ತುಂಬಾ ಕಡೆ ಬಹಳ ಒಳ್ಳೊಳ್ಳೆ ಮೇಷ್ಟ್ರು ಇದ್ಬಿಟ್ರೆ ಅವ್ರ ಮೇಲೆ ನೀವು ತುಂಬಾ ನಂಬ್ಕೊಂಡ್ಬಿಡ್ತೀರಿ. ಆದ್ರೆ ಮೇಷ್ಟ್ರುಗಳು ಒಳ್ಳೆಯವ್ರು ಇರಬೇಕು, ನೀವು ನಿಮ್ಮ ಎಫರ್ಟ್ ಬಿಡಬಾರ್ದು ಅಂತ ಅದ್ರ ಅರ್ಥ. ನಿಮ್ಮ ಮನೆ ಚೆನ್ನಾಗಿಲ್ವಾ, ರೂಮ್ ಗಿಮ್ ಇಲ್ಲ, ಓದಕ್ ಸರ್ ನೀವು ಓದಕ್ ಕೂತ್ಕೊಳ್ರಿ ಅಂತೀರಿ, ನಮ್ಮ ಮನೇಲಿ ಓದಕ್ಕೆ ಆಗೋದಿಲ್ಲ. ನಾನು ಓದಕ್ ಕೂತ್ಕೊಂಡ್ರೆ ನಮ್ಮ ಪಕ್ಕದ ರೂಮಲ್ಲಿ ಅಮ್ಮ TV ಹಾಕ್ತಾಳೆ, ಅಲ್ಲಿ ಧಾರಾವಾಹಿಯಲ್ಲಿ ಟೊಯ್ ಅಂತ ಮ್ಯೂಸಿಕ್ ಬರುತ್ತೆ, ನಂಗೆ ಸ್ಟಡಿ ಮಾಡೋಕ್ಕಾಗಲ್ಲ. ಎರಡೇ ಎರಡು ರೂಮ್ ಅಂತ ಹೇಳ್ತೀರಿ. ಎರಡೇ ರೂಮ್ ಇದ್ರು ಒಂದ್ ರೂಮ್ಗೂ ಒಂದ್ ರೂಮ್ಗೂ ಗ್ಯಾಪ್ ಇದೆ, ಅಲ್ಲಿ ಕುತ್ಕೊಂಡು ಹೋದ್ರಿ.